ಅಂಕಲ್, ನಿಮ್ದು ಯಾವ್ದಾರ ವಿಶ್ ಪೂರ್ತಿ ಆಗೈತೇನ್ರಿ?
ಮಗಳ, ಒಂದ್ ವಿಶ್ ಪೂರ್ತಿ ಆಗೈತಿ.
ಆ ವಿಶ್ ಬೇಡ್ಕೊಂಡಿದ್ರಿ?
ಸಣ್ಣವಿದ್ದಾಗ ನಮ್ಮ ಮೇಡಮ್ ನನ್ನ ಕೂದ್ಲ ಹಿಡ್ಕೊಂಡು ಹೊಡಿತಿದ್ಲು. ಅವಾಗ ನಾ ಒಂದ್ ವಿಶ್ ಮಾಡಿದೆ, ನನ್ನ ಕೂದ್ಲ ಇರ್ಲಿಕ್ಕಂದ್ರ ಮೇಡಮ್ ಹೊಡ್ಯಲ್ಲ ಅಂತೇಳಿ. ಅದು ಈಗ ಪೂರ್ತಿ ಆಗೈತಿ ನೋಡು. ಏ ಸ್ವೀಟಿ ಅಪ್ಪಿ.
ಹೇಳ್ರಿ ಅಂಕಲ್, ಏನಾಯ್ತು?
ರಾಜು ಇರು ಸ್ಕೂಲ್ದಾಗ ಪ್ರಿಯಾಂಕಾ ಮೇಡಮ್ ಅದಾರ, ಅವ್ರಿಗೆ ಬುಕ್ಕ ಕೊಡ್ತೀನಿ, ಒಂದ್ ಸ್ವಲ್ಪ ಕೆಲಸ ಅದ.
ಆಯ್ತ್ರಿ ಅಂಕಲ್.
ಮೇಡಮ್.
ಲೇಟಾಗಿ ಸ್ಕೂಲಿಗೆ ಬಂದು ಕೊಯ್ಯಾಗೀಗ.
ಹಂಗಲ್ರಿ ಮೇಡಮ್ ಅದು.
ಏನೋ ಹೇಳ್ಬೇಡ, ನಾ ಏನು ಹೇಳಿದಂಗೆ ಮಾಡು.
ಸ್ವೀಟಿ, ನೀ ಇಲ್ಲೇ ಅದಿ?
ಈಕಿ ಯಾರಂತ ಗೊತ್ತು?
ನಾನೇ ಕಳ್ಸಿದ್ದೆ ನಿಮಗ್ ಬುಕ್ ಕೊಡಕ್.
ಏ ಸಾರಿ ಸ್ವೀಟಿ, ನಾ ಅನ್ಕೊಂಡೆ ಈ ಕ್ಲಾಸಿನ ಸ್ಟೂಡೆಂಟ್ ಅದಿ ನೀನು.
ಗುಂಡೆ, ಸೈಕಲ್ ತೊಗೊಂಡು ಎಲ್ಲಿ ಹೊಂಟಿ? ಮ್ಯಾಲ ಸೈಕಲ್ ಹೊಡ್ಯಾಕ ಹೊಂಟೀನಿ. ನೀನು ಇಲ್ಪ, ನಾ ಬರುದಿಲ್ಲ, ನನಗೆ ಹೈಟ್ ಕಂಡ್ರೆ ಅಂಜಿಕ್ ಬರ್ತೈತಿ. ಅಂಜುತ್ತಿಲ್ಲ, ಅದು ಇನ್ನಟ್ ಅಂಜಿಸ್ತೈತಿ. ಒಂದ್ಸರಿ ಬಂದು ನೋಡು, ಎಲ್ಲ ಅಂಜಿಕೆ ಹೋಗ್ಬಿಡ್ತೈತಿ ನಿಂದು. ಹೆಂಗ ಅನಸ್ತ ನಿಂಗೆ ಗುಡ್ಡದ ಮೇಲೆ ಹೋಗಿ? ಭಾಳ ಅಂಜಿಕ್ ಬರಾಕತ್ತೈತು, ಗುಡ್ಡದ ಮೇಲಿಂದ ಎಲ್ಲರ ಸೈಕಲ್ ಬೋತೈತ. ಅದಕ್ಕೆ ಯಾವಾಗಲೂ ಬ್ರೇಕ್ ಕೈ ಹಿಡ್ಕೊಂಡು ಕೂತಿದ್ದೆ. ಅನ್ಕೊಂಡೆ ಇಷ್ಟ್ಯಾಕೆ ನೀವು ಅಜ್ಜಿಯಾಗಿ, ಅದಕ್ಕನೇ ನಾ ಇಟ್ಟು ಜೋರು ತುಳಿಬೇಕಾಗಿತ್ತು ನೋಡು. ಸಾಕಾಯ್ತು ನಿನ್ ಸಂಬಂಧ. ಹೇ ಹೇ, ಸಾರಿ ಗುಂಡೆ. ಜಳ ಆಯ್ತು ಪಪ್ಪಾಗೆ ಎಬ್ಸೋನ್ ಯೋಗ ಸಂಬಂಧ. ತಮ್ಮ ತಾಮ ಯಾವತ್ತೂ ಹೇಳೋದಿಲ್ಲ ಅವರು. Good morning papa.
Good morning ಮಗಳೇ.
ನಡ್ರಿ, ಯೋಗಕ್ಕೆ ಹೋಗ್ಬೇಕು ನಾವ್ ಈಗ.
ಹೋಗು, ಮಮ್ಮಿಗಿಟ್ ಕರಿ, ಆಕಿನೂ ಬರ್ತಾ ಯೋಗ ಮಾಡಕ.
ಮಮ್ಮಿ ಯಾಕ, ನಾವಿಬ್ರೇ ಹೋಗುನಲ್ಲ.
ಮಮ್ಮಿಗೂ ಯೋಗಾದು ಅವಶ್ಯಕತೆ ಐತಿ, ನಡಿ ಕರ್ಕೊಂಡು ಹೋಗುಣ ಆಕಿಗೂ.
ನಿಮ್ಮ ಇಷ್ಟ.
ನೀನು ಬಾ ನಮ್ ಜೊತೆ ಯೋಗ ಮಾಡಕ್ ಹೋಗುನ್ ಬಾ.
ಮತ್ತ ನಾ ಡೂಮಿ ಅದಿನಂತ?
ಏ, ನಾ ಯಾವಾಗ ಹಂಗಂದೆ? ಹಂಗಲ್ಲ, ಹೋಗ್ಲಿ ಬಿಡು.
ಟು ಅಂದ್ರೆ ಏನರ್ಥ? ನಾ ಲೇಜಿ ಅದಿನಂತ ಏನ?
ಎಟ್ ಯಾಕೆ ಮಾಡ್ಕೊಳಕತ್ತಿ?
ಅಂದ್ರ ನಾ ಯಾವಾಗೂ ಬರೀ ಜಗಳ ಮಾಡ್ತೀನಿ, ಜಗಳ ಗಂಟೆ ಅದೀನಿ ಏನ್ ನಾನು?
ನಾ ಯಾವಾಗ ಹಂಗಂದೆ?
ನಾ ಸುಳ್ಳು ಹೇಳ್ತೀನಿ? ನಾ ಯಾವಾಗೂ ಸುಳ್ಳು ಹೇಳ್ತೀನಿ? ನಾ ಸುಳ್ಳು ಹೇಳ್ತೀನಿ ಏನ?
ಇಲ್ಲಿ ಬಿಡ, ನಾ ಯೋಗ ಮಾಡಕ್ಕೆ.
ಕರೆ ಹೇಳ, ನಿನಗೆ ಹೋಗು ಮನ್ಸಿಲ್ಲ. ನನ್ನ ಹೆಸರು ಯಾಕೆ ಕೆಡ್ಸಾಕತ್ತಿ ನೀನು? ಹೋಗುದಿಲ್ಲ ಅಂದ್ರೆ ಬಿಡು.